ನಮಸ್ಕಾರ ಎಲ್ಲ ನನ್ನ ಸ್ನೇಹಿತೆಯರಿಗೂ. ಇದನ್ನು ನಾನು ಒಂದು ಚೋಲೆ ಮಸಾಲ ಇಲ್ಲ ಚೋಲೆ ಗ್ರೇವಿ ಯಾವ ರೀತಿ ಮಾಡೋದು ಅಂತಂದೇಳಿ ತೋರಿಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಮೊದಲಿಗೆ ನೋಡಿ ಕಡಲೆಕಾಳನ್ನ ರಾತ್ರಿ ನೆನೆ ಹಾಕ್ಕೊಂಡಿದ್ದೆ, ಈಗ ನೆಂದಿದೆ ಅದು. ಕಾಳು ಮತ್ತು ಆಲೂಗಡ್ಡೆನ ಕುಕ್ಕರಲ್ಲಿ 3 ವಿಷಲಾಗಿ ಕೂಗಿಸ್ಬಿಡ್ತೀನಿ ನೋಡಿ. ನೋಡಿ ಆಲೂಗಡ್ಡೆ ನಾನು ಕಟ್ ಮಾಡಿ ಪೀಸ್ ಮಾಡಿ ಮೇಲಿನ ಸಿಪ್ಪೆ ತೆಗೆದು ಎರಡನ್ನೂ ಕುಕ್ಕರಲ್ಲಿ 3 ವಿಷಲ್ ಹಾಕಿಸ್ಬಿಡ್ತೀನಿ ನೋಡಿ. ಚೋಲೆ ಗ್ರೇವಿ ಚೋಲೆ ಮಸಾಲೆಗೆ ನಾನು ಒಂದೇ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಶುಂಠಿ, ಒಂದಿಷ್ಟು ಬೆಳ್ಳುಳ್ಳಿ, ಹಾಗೆ ಕರಿಬೇವು, ಒಂದು ಹಸಿಮೆಣಸಿಗೆ ಮಾತ್ರ ತೊಗೊಂಡಿದ್ದೀನಿ. ಮೊದಲಿಗೆ ಒಗ್ಗರಣೆ ಕೊಡ್ಕೊಂಬಂದ್ಬಿಡೋಣ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ, ಹಾಗೆ ಜೀರಿಗೆ, ಕರಿಬೇವು. ನಾನು ಕರಿಬೇವನ್ನ ತೊಗೊಂಬಂದು ನೆರಳಲ್ಲೇ ಒಣಗಿಸ್ಬಿಡ್ತೀನಿ ನೋಡಿ. ಸ್ವಲ್ಪ ಫ್ರೈ ಆಯಿತಾ. ಹಾಗೆ ಒಂದು ಹಸಿಮೆಣಸಿನಕಾಯಿ, ನಿಮಗೆ ಬೇಕಿದ್ದರೆ ಈರುಳ್ಳಿಯನ್ನು ಜಾಸ್ತಿನೇ ಕಟ್ ಮಾಡಿಕೊಂಡು ಹಾಕೋಬಹುದು. ಓಕೆ, ಇದು ಸ್ವಲ್ಪ ಬೇಯಲಿ. ಅಲ್ಲಿ ಈರುಳ್ಳಿ ಬೇಯ್ತಾ ಇದೆ. ಇಲ್ಲಿ ನಾನು ಆಲೂಗಡ್ಡೆ ಏನು ಬೇಯಿಸ್ಕೊಂಡಿದ್ನೆಲ್ಲ ಆಲೂಗಡ್ಡೆ ಒಂದು ಸ್ವಲ್ಪ ನಾವಿಲ್ಲಿ ಕಡಲೆಕಾಳು ಅಂತೀವಿ, ಚನ್ನಾಮಸಾಲ ಸ್ವಲ್ಪ ಕಡಲೆಕಾಳನ್ನ ಹಾಕ್ತಾಯಿದ್ದೀನಿ ರುಬ್ಲಿಕ್ಕೆ. ಹಾಗೆ ಒಂದು ಸ್ವಲ್ಪ ಮೊಸರು ಹಾಕಿದ್ದೀನಿ. ಇದನ್ನೆಲ್ಲ ನಾನು ರುಬ್ಕೊಂಬಂದ್ಬಿಡ್ತೀನಿ ನೋಡಿ. ಈಗ ನೋಡಿ ನಾನು ಆಲೂಗಡ್ಡೆ ಮತ್ತು ಅದು ಚೆನ್ನಾಗಿ ಹಾಕಿ ಆಮೇಲೆ ಮೊಸರು ಹಾಕಿ ರುಬ್ಕೊಂಡಿದ್ದಿದ್ನೆಲ್ಲ ಅದನ್ನೆಲ್ಲವನ್ನು ನಾನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ನೋಡಿ ನಾನು ಬೇಯಿಸಿಟ್ಟಿದ್ದ ನೀರಿತ್ತಲ್ಲ ಕಡಲೆಕಾಳ್ದು, ಅದನ್ನು ಉಪಯೋಗಿಸಿಲ್ಲ, ಎದಕ್ಕೂ ಉಪಯೋಗಿಸಿಲ್ಲ. ಈಗ ಅದನ್ನು ನಾನು ಆ ನೀರನ್ನ ಹಾಕ್ತೀನಿ ನೋಡಿ. ಈಗ ಕುದೀತಾ ಇದೆ ಅದು. ಜಾರ್ ತೊಳೆದು ಆ ನೀರನ್ನ ಹಾಕಿ ಒಂದು ಸಲ ನಾನು ಚೆನ್ನಾಗಿ ಕೈ ಆಡ್ತೀನಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಧನಿಯಾ ಪೌಡರ್, ಒಂದು ಚಿಟಿಕೆ ಅರಿಶಿಣ, ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರ್, ಹಾಗೆ ಒಂದು ಸ್ವಲ್ಪ ಚೋಲೆ ಮಸಾಲ. ಚೋಲೆ ಮಸಾಲ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಇದನ್ನು ಹಾಕ್ಬೋದು, ಗರಂ ಮಸಾಲನಾದರೂ ಉಪಯೋಗಿಸಿ, ನಡೆಯುತ್ತೆ. ಎಲ್ಲ ಪದಾರ್ಥನ ಹಾಕಿ ಕೈಯಾಡಿದ್ದೀನಿ. ಕೈಯಾಡಿಗ ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಬಿಟ್ಟಿದ್ದೀನಿ ನೋಡಿ. ನೋಡಿ, ಈ ರೀತಿ ಫಳ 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 ಅಂತಂದೇಳಿ ಕುದಿಬೇಕದು. ಅವಾಗೆಲ್ಲ ಮಸಾಲೆನೂ ತುಂಬ ಚೆನ್ನಾಗಿ ಕುದ್ದಿದೆ. ಹಾಗೆ ನೋಡಿ, ಘಮ ಘಮ ಅಂತಂದೇಳಿ ಪರಿಮಳನೂ ಬರ್ತಾ ಇದೆ. ಮಸಾಲೆ ಚೆನ್ನಾಗಿ, ಯಾಕಂದರೆ ಮೊಸರು ಆಲೂಗಡ್ಡೆ ಎಲ್ಲ ಹಾಕಿರ್ತೀವಲ್ಲ ರುಬ್ಬೋದ್ರಲ್ಲಿ. ನೆಕ್ಸ್ಟ್ ಇನ್ ಪ್ರೊಸೀಜರ್ ಏನಪ್ಪ ಅಂತಂದರೆ, ಇದು ಜವಾರಿ ಕಾಳು ಅಂತಾರೆ, ಇದು ಒರಿಜಿನಲ್ ಇದು. ನೋಡಿ, ಈಗ ಕಾಳು ಹಾಕಿ ನಾನು ಬೆಂದಿರ್ತಕ್ಕಂಥ ಕಾಳು ಹಾಕಿ ಕುದಿಲಿಕ್ಕೆ ಮತ್ತೆ ಬಿಟ್ಬಿಡ್ತೀನಿ ನೋಡಿ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೋಡಿ, ಉಪ್ಪು ಹಾಕಿದ್ದೆ, ಅದು ವಿಡಿಯೋದಲ್ಲಿ ಬಂದಿಲ್ಲ ಅನಿಸುತ್ತೆ. ಬಹಳ ಚೆನ್ನಾಗಾಗಿದೆ, ತುಂಬ ತುಂಬ ಪರಿಮಳನ ಹಾಗೆ ಬರ್ತಾ ಇದೆ, ಗ್ರೇವಿ ಥರ ಇದೆ. ಬನ್ನಿ ಸ್ನೇಹಿತರೆ, ಸರ್ವ್ ಮಾಡಿಬಿಡೋಣ. ಸರ್ವ್ ಮಾಡೋದಕ್ಕಿಂತ ಮೊದಲು ನಾನು ಒಂದು ಅರ್ಧ ನಿಂಬೆಹಣ್ಣು ಆಗೋವಷ್ಟು ಹುಳಿನ ತೆಗೆದಿದ್ದೆ. ಈಗ ಅದನ್ನು ಚೆನ್ನಾಗಿ ಹಾಕಿ ಕೈ ಹಾಕ್ಬಿಡ್ತೀನಿ. ಸ್ಟವ್ ಎಲ್ಲ ಆಫ್ ಮಾಡಾದಮೇಲೆ ನೀವು ಲೆಮನ್ ಜ್ಯೂಸ್ನ ಹಾಕಬೇಕಾಗುತ್ತೆ. ಬನ್ನಿ ಸ್ನೇಹಿತರೆ, ಸರ್ವ್ ಮಾಡಿಬಿಡೋಣ. ಪೂರಿ ಜೊತೆಗೆ ಸವಿಯುವ ಸಮಯ. ಬೆಳಗಿನ ತಿಂಡಿ ಆಗ್ಬೋದು, ಮಧ್ಯಾಹ್ನಕ್ಕೆ ಊಟಕ್ಕಾಗ್ಬೋದು, ಹಾಗೆ ಯಾರಾದರೂ ನೆಂಟರು ಬಂದಾಗ ಆಗ್ಬೋದು. ಈ ರೀತಿ ಒಂದು ಚೋಲೆ ಮಸಾಲಾನ ನೀವು ರೆಡಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಮೊದಲನೇ ಬಾರಿಗೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆದವರು ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನೋಡಿ, ಈಗ ಪೂರಿ ಜೊತೆಗೆ ನಾನು ಸರ್ವ್ ಮಾಡಿದ್ದೀನಿ ಚೋಲೆ ಮಸಾಲಾನ, ಚೋಲೆ ಗ್ರೇವಿ ಅಂದ್ಕೊಳ್ಳಿ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲ್ನ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.